ಬೇಷರತ್ತಾಗಿ ಕ್ಷಮೆ ಕೇಳೋ ತನಕ ಯಾವುದೇ ಅವರ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡ್ಲಿಕ್ಕೆ ಅವಕಾಶವನ್ನ ನಾವು ಮಾಡ್ಕೊಡಲ್ಲ. ಬೇರೆ ಬೇರೆ ಭಾಷೆಯವರು ಬಂದಿಲ್ಲಿ ನಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಕನ್ನಡಿಗರಿಂದ ಸಂಪಾದನೆ ಮಾಡ್ತಾರೆ, ಆದ್ರೆ ಕನ್ನಡಿಗರ ಮೇಲೆ ಕತ್ತಿ ಮಸೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕವನ್ನ ಕರ್ನಾಟಕದ ತಾಯಿನ ತಮಿಳುನಾಡನ್ನು ಹೋಲಿಸ್ತಾರೆ ಅಂದ್ರೆ ನಾವು ಕನ್ನಡಿಗರು ಏನಾಗಬೇಕು? ಕಮಲ್ ಹಾಸನ್ ಅವರಿಗೆ ತಮಿಳ್ ಚಿತ್ರರಂಗದಲ್ಲಿ ಯಾವುದೇ ಸೋತು ಸುಣ್ಣ ಆದವಾಗ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಬೆಂಬಲವನ್ನ ಕೊಟ್ಟು ಅವ್ರ ಚಿತ್ರವನ್ನ ಗೆಲ್ಲಿಸಿರುವಂತದ್ದು ಕನ್ನಡ ಚಿತ್ರರಂಗ. ಅವರ ರಾಜಕೀಯ ಜೀವನ ಸರಿ ಇಲ್ಲ, ಸಾಂಸಾರಿಕ ಜೀವನ ಸರಿ ಇಲ್ಲ, ಎಲ್ಲದರಲ್ಲೂ ಎಕ್ಕುಟ್ಟು ಹೋಗಿದ್ದಾರೆ. ಇವತ್ತು ಕನ್ನಡಿಗರನ್ನ ಗೇಲಿ ಮಾಡ್ಲಿಕ್ಕೆ ಬೇರೆ ಭಾಷೆ ನಟರು ಕೈ ಹಾಕ್ತಾ ಇದ್ದಾರೆ ಅಂದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ವಾಣಿಜ್ಯ ಮಂಡಳಿ ಇದರ ನಾಯಕತ್ವವನ್ನು ವಹಿಸ್ಕೋಬೇಕು. ಕಮಲ್ ಹಾಸನ್ ಬೇಷರತ್ತಾಗಿ ಕ್ಷಮೆ ಕೇಳೋ ತನಕ ಯಾವುದೇ ಅವರ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡ್ಲಿಕ್ಕೆ ಅವಕಾಶವನ್ನ ನಾವು ಮಾಡ್ಕೊಡಲ್ಲ. ಮಾಡಿದ್ದೇ ಆದ್ರೆ ಅದರ ಮುಂದಿನ ಅನಾಹುತವನ್ನ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ ಕಣ್ಮುಚ್ಚಿ ಕೂತ್ಕೋಬಾರ್ದು, ಅಭಿವೃದ್ಧಿ ಪ್ರಾಧಿಕಾರಗಳ ಕಣ್ಮುಚ್ಚಿ ಕೂತ್ಕೋಬಾರ್ದು. ವಾಣಿಜ್ಯ ಮಂಡಳಿ ದಿಟ್ಟವಾದ ಹೆಜ್ಜೆಯನ್ನ ಕ್ರಮವನ್ನ ತಗೋಬೇಕನ್ನುವಂತ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಏನಿವತ್ತು ಕನ್ನಡ ಚಿತ್ರರಂಗಕ್ಕೆ ಇಲ್ಲಿ ಮಾಲ್ಗಳು ಸಿಗಲ್ಲ, ಬೇರೆ ಬೇರೆ ಭಾಷೆಯವರು ಬಂದಿಲ್ಲಿ ನಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಕನ್ನಡಿಗರಿಂದ ಸಂಪಾದನೆ ಮಾಡ್ತಾರೆ, ಆದ್ರೆ ಕನ್ನಡಿಗರ ಮೇಲೆ ಕತ್ತಿ ಮಸೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಧಿಕಾರದ ಅಧ್ಯಕ್ಷರು ಮಾತಾಡ್ತಾರೆ.
ಇದನ್ನ ಈ ಕೂಡಲೇ ನಮ್ಮ ವಾಣಿಜ್ಯ ಮಂಡಳ ಅಧ್ಯಕ್ಷರು ಏನ್ ಹೇಳ್ತಾರಂತ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಚಿತ್ರ ಯಾವುದೇ ಮಾಲ್ಗಳಲ್ಲಿ ಮಂದಿರದಲ್ಲಿ ಬರ್ಲಿಕ್ಕೆ ಕೊಡಲ್ಲ. ಎಲ್ಲಾ ಕನ್ನಡ ಹೋರಾಟಗಾರರನ್ನ ಸೇರಿಸಿ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನವನ್ನ ತಗೋತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನೀವು ಮುಖ್ಯಮಂತ್ರಿ ಕರ್ಕೊಂಡು ಹೋಗಿ.
ಸರ್
ಹಾ,
ಮನವಿ ಮನವಿ
ಮನವಿ ಎಲ್ಲೇ ಕೊಡ್ತೀವಲ್ಲ, ಹುಡುಗರೆಲ್ಲ ಇದ್ದಾರೆ, ಹುಡುಗರು ಇದೆಲ್ಲ
ಸರ್, ಈಗ ನೀವು ವಾಣಿಜ್ಯ ಮಂಡಳಿ ಇರೋದ್ರಿಂದ ನೀವು ಒಂದು ನಿಯೋಗ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿ ಹತ್ರ ಈ ರೀತಿ ಆಗ್ತಾ ಇದೆ ಅಂದ್ಬಿಟ್ಟು.
ಸರ್ ಅಲ್ಲಲ್ಲ,
ಅಲ್ಲಲ್ಲ, ಪ್ರತಿ ಸಲ ನಾವು ಬರೋದು, ನಿಮ್ ಮುಂದೆ ಹೋರಾಟ ಮಾಡೋದು, ಕೊಡೋದು, ಹೋಗೋದು ಆಯ್ತು. ಈಗ ಕಾನೂನಾತ್ಮಕವಾಗಿ ನಾವೇನು ಹೋರಾಟಗಾರ ನಾವೇನ್ ಮಾಡಕ್ಕಾಗತ್ತೆ?
ನಾಳೆನೇ ನಾವು ಎಲ್ಲಾರು ಕರೆದು
ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ. ತಾವು ಬಂದು ಮುಖ್ಯಮಂತ್ರಿ ಮನವರಿಕೆ ಮಾಡ್ಕೊಡಿ, ಈ ರೀತಿ ಆಗ್ತಾ ಇದೆ.
ಅಲ್ಲ
ಬಡಗರವ್ರೆ, ನೀವೆಲ್ಲ ಇದ್ದೀರಾ?
ಹಾ,
ಅಲ್ಲ, ನೀವು ಲೆಟರ್ ಕೊಟ್ಮೇಲೆ ಇವಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ
ಹಾ,
ನಾಳೆನೇ
ಅಲ್ಲಲ್ಲ, ನಾವು
ನಾಳೆ ನಾಳೆ ಮೀಟಿಂಗ್ ಇದೆ, ನಾಳೆ ನಾಳೆ
ನಾಳೆನೇ ತೀರ್ಮಾನ ತಗೊಂಡು
ನಾವು ನಿಮ್ಗೆ ಸಲಹೆ ಕೊಡ್ತಾ ಇದ್ದೀವಿ,
ಮೀಟಿಂಗ್ ಅಲ್ಲಿ
ಹೌದು, ಈಗ
ಖಂಡಿತ ಸರ್.
ಸಲಹೆ ಕೊಡ್ತಾ ಇದ್ದೀವಿ.
ವಿಷಯ ಗೊತ್ತಾಗಿರ್ತಾನೆ, ಗೊತ್ತಾದಾಗ ನಮ್ಗೆ ವಿಷಯಗಳು ಗೊತ್ತಾಗ ನಾವು ಮುಂದುವರಿತೀವಿ.
ಈಗ ಬಿಟ್ರೆ ಈಗ ನಿನ್ನೆ ಮಡೆನೂರು ವಿಚಾರದಲ್ಲಿ ಇಲ್ಲಿ ಸಮಸ್ಯೆ ಆಗಿ ಮಾತಾಡ್ಕೊಂಡು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು, ಮತ್ತೆ ಆತನ ಎಲ್ಲೂ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾದ ತೀರ್ಮಾನ ತಾನೆ ನಿನ್ನೆ ತಗೊಂಡಾಯ್ತು.
ನಿನ್ನೆನೇ ತೀರ್ಮಾನ ತಗೊಂಡು
ಈಗ ನಾಳೆ ಈ ವಿಚಾರದಲ್ಲಿ ಮೀಟಿಂಗ್ ಇದೆ. ಇವತ್ತು ನೀವೇನೇನ್ ಮನವಿ ಕೊಟ್ಟಿದ್ದೀರಿ ಅದ್ರ ಪ್ರಕಾರ ನಾವು ನೋಡ್ಕೊಂಡು ನಾಳೆ
ನಮ್ಗೆ ನಾಲ್ಕೂವರೆಲ್ಲೇ ವಿಷಯ ಗೊತ್ತಾಯ್ತು, ಅಲ್ಲೇ ನಾವು ಕರೆಸಿ.
ಆಮೇಲೆ ಸ್ಯಾಂಡಲ್ವುಡ್, ಇದು ಮೈಸೂರು ಸ್ಯಾಂಡಲ್, ನಮ್ಮ ಚಿತ್ರ ನಟಿಯರಿಲ್ವಾ?
ಮಾತಾಡ್ತೀನಿ.
ನಮ್ಮ ಚಿತ್ರನಟರು ಇಲ್ವಾ? ಏನಿದು ಕನ್ನಡಿಗರು ನಿರಂತರವಾಗಿ ಈ ತರ ಅನ್ಯಾಯ ಮಾಡ್ತಾ ಇದ್ರೆ ನಾವು ಎಷ್ಟೊತ್ತಿಗೆ ಬಂದು ಇಲ್ಲಿ ಕೂತ್ಕೊಳ್ಳೋಣ ಅಥವಾ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ? ಕೆಲಸ ಇಲ್ವಾ? ಅವ್ರು ಯಾಕೆ ಸಿನಿಮಾ ತಮಿಳಲ್ಲೇ ಹಾಕೊಂತಾರೆ, ನಮ್ ಫಲಕ ತಮಿಳಲ್ಲೇ ರಿಲೀಸ್ ಮಾಡ್ತಾರೆ, ಎಲ್ಲರೂ ಹೋಗಿ ನಾವೇ ಹೋಗಿ ನೋಡ್ತೀವಿ ಆ ಸಿನಿಮಾವನ್ನ. ಈ ಕೂಡಲೇ ದಿಟ್ಟವಾದ ಕ್ರಮ ತಗೊಳ್ಳಿ. ಕನ್ನಡ ಸಿನಿಮಾಗಳಿಗೆ ನಮ್ಗೆ ಥಿಯೇಟರ್ ಸಿಗ್ತಾ ಇಲ್ಲ.
ಖಂಡಿತ ಸರ್, ಖಂಡಿತ.
ಕನ್ನಡ ಸಿನಿಮಾ ಉಳಿಸ್ಬೇಕಾದ್ರೆ ನೀವು ದಿಟ್ಟವಾದ ನಿರ್ಧಾರ ತಗೋಬೇಕು.
ನಾಳೆನೇ ತೀರ್ಮಾನ ತಗೊಂಡ್ಬಿಟ್ಟು ತಮ್ಗೆಲ್ಲ ಮತ್ತೆ ಕರಿತೀವಿ ಸರ್ ನಾನು.
ಎಲ್ಲ ಅಂಗಸಂಸ್ಥೆ ಮುಖ್ಯಸ್ಥರು ನಾಳೆ ಕರಿತಾ ಇದ್ದೀವಿ.